Hi friends, welcome to my channel. Friends, work ಮಾಡಿರುವಂಥ ಬ್ಲೌಸ್ನ ಯಾವ ರೀತಿ ನೀಟಾಗಿ ನೆಕ್ನ ಸ್ಟಿಚ್ ಮಾಡೋದು ಅಂತ ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಲೈನಿಂಗ್ನ ಕಟ್ ಮಾಡ್ಕೊಂಡಿದ್ದೀನಿ. ಲೈನಿಂಗ್ನ ಮಧ್ಯ ಒಂದು ಚುಟ್ಕ ಹೊಡ್ಕೊಂಡಿದ್ದೀನಿ. ಮತ್ತು ಎರಡೂವರೆ ಎರಡೂವರೆ ಐದು ಇಂಚಿಗೆ ನೆಕ್ನ ಮಾರ್ಕ್ ಮಾಡಿಕೊಂಡು ಚುಟ್ಕ ಹೊಡ್ಕೊಂಡಿದ್ದೀನಿ. ಮತ್ತು ವರ್ಕ್ ಮಾಡಿರುವಂಥ ಬ್ಲೌಸ್ನ ಈ ರೀತಿ ಮಧ್ಯ ಒಂದು ಚುಟ್ಕ ಹೊಡ್ಕೊಳ್ಳಿ ನೋಡಿ. ಈ ರೀತಿ ಇಟ್ಟು ನೋಡಿ, ಸೀದಾ ಇಟ್ಕೊಳ್ಳಿ. ವರ್ಕ್ ಮಾಡಿರುವಂಥ ಬ್ಲೌಸ್ನ ಲೈನಿಂಗ್ನ ಅದ್ರ ಮೇಲೆ ಇಟ್ಕೊಳ್ಳಿ. ಇವಾಗ ಮಧ್ಯ ಚುಟ್ಕ ಹೊಡೆದಿದ್ದೀವಲ್ಲ, ಅಲ್ಲಿಗೆ ಒಂದು ಸ್ಟಿಚ್ ಹಾಕೊಳ್ಳಿ ನೋಡಿ. ಈ ರೀತಿ ನಿಧಾನವಾಗಿ ಮಧ್ಯ ಒಂದು ಹೊಲಿಗೆ ಹಾಕೊಳ್ಳಿ, ನಿಧಾನವಾಗಿ ಹಾಕೊಳ್ಳಿ, ಮಧ್ಯಾಹ್ನ ಬರಲಿ ನೋಡಿ. ಇವಾಗ ಹೊಲಿಗೆ ಹಾಕಿರೋದನ್ನು ತೆಗೆದ್ಬಿಡಿ ನೋಡಿ. ಈ ರೀತಿ ಮಧ್ಯ ಹೊಲಿಗೆ ಹಾಕ್ಕೊಂಡು ಬಟ್ಟೆನ ತೆಗೆದ್ಬಿಡಿ. ತೆಗೆದ್ಬಿಟ್ಮೇಲೆ ಈ ರೀತಿ ನೋಡಿ ನೋಡಿ ಈ ರೀತಿ ತೆಗೆದ್ಮೇಲೆ ಈ ರೀತಿ ಎರಡೂ ಐದು ಇಂಚಿಗೆ ಚುಟ್ಕೊ ಹೊಡ್ಕೊಂಡಿದ್ದೀವಲ್ಲ, ಎರಡೂವರೆ ಎರಡೂವರೆ ಎರಡು ಸೈಡೂ ನೋಡಿ ಅಲ್ಲಿಗೆ ಬರೋ ರೀತಿ ವರ್ಕು ಎರಡೂ ಸೈಡು ಬಟ್ಟೆನ ತೆಗೆದು ಒಂದು ಗುಂಡು ಪಿನ್ ಹಾಕಿ ನೋಡಿ. ಈ ರೀತಿ ಎರಡೂ ಸೈಡು ನಾವು ಹೊಡ್ಕೊಂಡಿರೋ ಚುಟ್ಕದ ಹತ್ರ ಬರಬೇಕು. ಆ ರೀತಿ ಗುಂಡು ಪಿನ್ ಹಾಕಿ ಗುಂಡು ಪಿನ್ ಹಾಕಿ ಈ ರೀತಿ ನಿಧಾನವಾಗಿ ವರ್ಕ್ ಮಾಡಿದ್ದೀವಲ್ಲ ಅಲ್ಲಿಟ್ಟು ಸ್ಟಿಚ್ ಹಾಕಿ. ವರ್ಕ್ ಮೇಲೆ ಸ್ಟಿಚ್ ಬರಬಾರ್ದು, ವರ್ಕ್ ಮೇಲೆ ಸ್ಟಿಚ್ ಬರಬಾರ್ದು. ವರ್ಕ್ ಪಕ್ಕದಲ್ಲಿ ನಿಧಾನವಾಗಿ ಈ ರೀತಿ ಸ್ಟಿಚ್ ಹಾಕಿ, ನಿಧಾನವಾಗಿ ಹಾಕಿ ಫ್ರೆಂಡ್ಸ್, ವರ್ಕ್ ಮೇಲೆ ಸ್ಟಿಚ್ ಬರಬಾರ್ದು ನೋಡಿ. ಈ ರೀತಿ ಇನ್ನೊಂದು ಸಲ ಚೆಕ್ ಮಾಡಿಕೊಂಡು ಚುಟ್ಕ ಹೊಡೆದಿದ್ದೀವಲ್ಲ ಅಲ್ಲಿಗೆ ಬರೋ ರೀತಿ ಇಟ್ಕೊಳ್ಳಿ. ಇವಾಗ ಈ ಗುಂಡು ಪಿನ್ನ ತೆಗೆದ್ಬಿಟ್ಟು ನೋಡಿ ಒಂದು ಸಲ ಚೆಕ್ ಮಾಡಿಕೊಡಿ ಕರೆಕ್ಟಾಗಿ ಹೊಲಿಗೆ ಬಂದಿದೆಯಾ ಅಂತ, ಮತ್ತು ವರ್ಕ್ ಮೇಲೆಲ್ಲ ಬಂದಿದೆಯಾ ಆ ರೀತಿ ಎಲ್ಲ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ್ಮೇಲೆ ಕರೆಕ್ಟಾಗಿ ಬಂದಿದ್ದರೆ ಕಟಿಂಗ್ ಮಾಡಿ, ಕರೆಕ್ಟಾಗಿ ಬಂದಿಲ್ಲ ಅಂದರೆ ಯಾವ ನೇರದಲ್ಲಿ ಬಂದಿಲ್ಲ ಅಲ್ಲಿ ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳಿ ನೋಡಿ. ಈ ರೀತಿ ಸ್ವಲ್ಪ ಬಟ್ಟೆನ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಚುಟ್ಕ ಹೊಡ್ಕೊಳ್ಳಿ ನೋಡಿ, ಸುತ್ತ ನೀಟಾಗಿ ಬರುತ್ತೆ. ಈ ರೀತಿ ಮ್ಯಾಚ್ ಹೊಡ್ಕೊಳ್ಳಿ.
ನೋಡಿ, ಈ ರೀತಿ ನಿಧಾನಕ್ಕೆ ಒಂದು ಸಲ ಎಲ್ಲ ಉಲ್ಟಾ ಮಾಡಿಕೊಂಡು ನೀಟಾಗಿ ಲೈನಿಂಗ್ನೆಲ್ಲ ಈ ರೀತಿ ಇದು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಲೈನಿಂಗ್ನೆಲ್ಲ ಸರಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಅದನ್ನು ಒಳಗಡೆಗೆ ಹಾಕಿ ಮೇಲ್ಗಡೆಯಿಂದ ಒಂದು ಸ್ಟಿಚ್ ಹಾಕಿ. ವರ್ಕ್ ಲೈನ್ ಮಾಡಿದಾರಲ್ಲ ಅಲ್ಲಿ ಸ್ಟಿಚ್ ಹಾಕಬೇಡಿ, ವರ್ಕ್ ಲೈನ್ ಪಕ್ಕ ಹಾಕಿ. ಲೈನ್ ಮೇಲೆ ಸ್ಟಿಚ್ ಹಾಕಿದ್ರೆ ವರ್ಕ್ ಚೆನ್ನಾಗಿ ಬರಲ್ಲ, ಚೆನ್ನಾಗಿ ಕಾಣಿಸಲ್ಲ ವರ್ಕು. ನೋಡಿ, ಈ ರೀತಿ ವರ್ಕ್ ಲೈನ್ ಮಾಡಿದೆ ಅಲ್ಲ, ಅದ್ರ ಪಕ್ಕ ಸ್ಟಿಚ್ ಹಾಕಿ. ಇದು ಕಂಪ್ಯೂಟ್ರ್ ಮಿಷಿನಲ್ಲಿ ನಾನೇ ವರ್ಕ್ ಮಾಡಿರೋದ್ರಿಂದ ಸ್ಟೋನ್ ಚೈನೆಲ್ಲ ಇಲ್ಲ, ಕಂಪ್ಯೂಟ್ರ್ ಮಿಷಿನಲ್ಲಿ ನಾನೇ ವರ್ಕ್ ಮಾಡಿರೋದು. ನೋಡಿ, ಈ ರೀತಿ ನೀಟಾಗಿ ನಿಧಾನವಾಗಿ ಶೇಪ್ ಬರೋ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ನೋಡಿ, ಇವಾಗ ನೀಟಾಗಿ ಬಂತು. ಹೊಲಿಗೆ ಹಾಕ್ಕೊಂಡೆ ನೋಡಿ, ನೀಟಾಗಿ ಬಂತು, ಶೇಪ್ ಕೂಡ ಚೆನ್ನಾಗಿ ಬಂತು. ಇವಾಗ ಸುತ್ತ ನೀಟಾಗಿ ಹೊಲಿಗೆ ಹಾಕ್ಕೊಡಿ. ನೋಡಿ, ಈ ರೀತಿ ನೀಟಾಗಿ ಕೈನ ಈ ರೀತಿ ಇಟ್ಕೊಂಡು ಹೊಲಿಗೆ ಹಾಕ್ಕೊಡಿ. ಮತ್ತು ವರ್ಕ್ ಮಾಡಿರೋ ಬ್ಲೌಸ್ನ ಒಂದು ಸಲ ಐರನ್ ಮಾಡ್ಕೋಬೇಕು. ಐರನ್ ಮಾಡಿಕೊಂಡ್ರೆ ರಿಂಕಲ್ಸ್ ಎಲ್ಲ ಬರಲ್ಲ. ಇಲ್ಲಾಂದರೆ ವರ್ಕ್ ಮಾಡುವಾಗ ವರ್ಕ್ದೆಲ್ಲ ಎಳ್ದಂಗೆ ಎಳ್ದಂಗೆ ಕಾಣಿಸುತ್ತೆ. ಒಂದು ಸಲ ಐರನ್ ಮಾಡ್ಕೊಂಡು ಕಟ್ಟಿಂಗ್ ಮಾಡ್ಕೋಬೇಕು. ವರ್ಕ್ ಮಾಡಿರೋ ಬ್ಲೌಸ್ನ ಐರನ್ ಮಾಡಿದ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಒಂದು ಸಲ ಐರನ್ ಮಾಡಿ ಆಮೇಲೆ ಕಟ್ಟಿಂಗ್ ಮಾಡಬೇಕು. ನೋಡಿ, ಇವಾಗ ಸುತ್ತ ಹೊಲಿಗೆ ಹಾಕ್ಕೊಂಡೆ. ಮತ್ತು ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ಟಿಂಗ್ ಮಾಡಿದ್ಮೇಲೆ ನೀಟಾಗಿ ಬಂದಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನೀಟಾಗೆಲ್ಲ ಕಟ್ಟಿಂಗ್ ಮಾಡಿದ್ಮೇಲೆ ರಿಂಕಲ್ಸ್ ಬರುತ್ತೆ, ನೀಟಾಗಿ ಬಂದಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ವರ್ಕ್ ಬ್ಲೌಸ್ಗಳು ಜಾಸ್ತಿ ರಿಂಕಲ್ಸ್ ಬರ್ತವೆ. ನೋಡಿ, ಕೆಳಗಡೆನೂ ಕಟ್ ಮಾಡಿಕೊಂಡು ಸ್ವಲ್ಪ ಬಿಟ್ಟು ಕಟ್ ಮಾಡಿಕೊಂಡೆ. ಎಮ್ಮಿಂಗ್ ಬೇಕು ಅಂದರೆ ಎಮ್ಮಿಂಗ್ ಮಾಡ್ಕೊಳ್ಳಿ.
ಎಮ್ಮಿಂಗ್ ಬೇಡ ಅಂತ ಹೇಳಿದ್ರೆ ಡಬ್ಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಳ್ಳಿ. ನಾನಿಲ್ಲಿ ಡಬ್ಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋತಿದ್ದೀನಿ. ಕಸ್ಟಮರ್ ಬ್ಲೌಸಲ್ಲಿ ಡಬ್ಬಲ್ ಫೋಲ್ಡೇ ಇತ್ತು, ಅದಕ್ಕೋಸ್ಕರ ಡಬ್ಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋತಿದ್ದೀನಿ. ನಿಮ್ಗೆ ಎಮ್ಮಿಂಗ್ ಬೇಕು ಅಂದರೆ ಎಮ್ಮಿಂಗ್ ಮಾಡೋ ರೀತಿ ಆದರೂ ಸ್ಟಿಚ್ ಹಾಕೋಬೋದು. ನೋಡಿ, ಡಬ್ಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಂಡೆ. ಮತ್ತು ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕೋತಿದ್ದೀನಿ. ನೋಡಿ, ಆ ಡಬ್ಬಲ್ ಫೋಲ್ಡಲ್ಲಿ ಡಬ್ಬಲ್ ಹೊಲಿಗೆ ಬಂತು ನೋಡಿ. ಎರಡು ಹೊಲಿಗೆನ ಹಾಕ್ಕೊಂಡೆ.